ಸಿಟಿ ಅವರೇ ನಮಸ್ತೆ. ಕಾಂಗ್ರೆಸ್ ಕಾರ್ಯಕರ್ತ ವಿನಾಯಕ್ ಅಂತ. ಕೋಗಿಲು ಗೇಟ್ ಬಗ್ಗೆ ಮಾತಾಡ್ತಾ ಇದ್ವಿ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅದ್ರ ಚರ್ಚೆ ಆಯಿತು. ಬಾ ಪಾಕಿಸ್ತಾನದ ಒಬ್ಬ ಅವಿಕೆ ಅವಿವೇಕಿ ಭಾರತದಲ್ಲಿ ಅಲ್ಪಸಂಖ್ಯಾತರ ಮೇಲೆ ದೌರ್ಜನ್ಯ ನಡೀತಿದೆ ಅನ್ನೋ ಹೇಳಿಕೆಯನ್ನ ಕೊಟ್ಟ. ಓಕೆ, ಈ ವಿಷಯಕ್ಕೆ ಬರೋಣ. ಇಲ್ಲಿ ನಡೆದಿರೋ ವಿಷಯಕ್ಕೆ ಬರೋದಾದ್ರೆ ಅಲ್ಲಿ ನೀವು ಮಾತಾಡ್ತಾ ಹೇಳಿದ್ರಿ ಅನ್ಯ ರಾಜ್ಯದವರ ಬಗ್ಗೆ ಕಾಳಜಿ ಹೆಚ್ಚಾಗಿದೆ, ಅದಕ್ಕಾಗಿ ಮಾಡ್ತಾ ಇದ್ರು ಅಂತ. ಶ್ರೀಲಂಕಾಗೆ ಯಾಕೆ ಕೇಂದ್ರ ಸರ್ಕಾರ ಸಹಾಯ ಮಾಡ್ತಿದೆ, ಅಫ್ಘಾನಿಸ್ತಾನಕ್ಕೆ ಯಾಕೆ ಕೇಂದ್ರ ಸರ್ಕಾರ ಸಹಾಯ ಮಾಡ್ತಿದೆ, ನೀವು ಕಡು ವಿರೋಧ ಮಾಡುವಂತ ಪ್ಯಾಲೆಸ್ಟೀನ್ಗೆ ಯಾಕೆ ಕೇಂದ್ರ ಸರ್ಕಾರ ಸಹಾಯ ಮಾಡ್ತಿದೆ? ಅಲ್ಲಿ ನೀವು ಮಾಡೋದು ಸರಿಯಾಗಾದ್ರೆ ಇಲ್ಲಿ ನಾವು ಮಾಡೋದು ತಪ್ಪು ಅಂತ ಆಗುತ್ತೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಚರ್ಚೆ ಆಗ್ತಿರೋದ್ರಿಂದ ರಾ ದೇಶದ ಒಂದಂತ ಒಂದು ಹಂತಕ್ಕೆ ಪರ್ಸ್ಪೆಕ್ಟಿವ್ ಕ್ರಿಯೇಟ್ ಆಗ್ತಿದೆ. ಅದು ಆಗಬಾರ್ದು ಅನ್ನೋ ಕಾರಣಕ್ಕಾಗಿ ಮಾಡಿದ್ದಾರೆ ಅನ್ನೋದು ನನ್ನ ವಾದ. ಜೊತೆಗೆ ಕ್ರಿಸ್ಮಸ್, ಈಗ ಕ್ರಿಸ್ಮಸ್ ಬಗ್ಗೆ ಚರ್ಚೆ ಆಯಿತು ಕೂಡ ಹೌದು, ಬೇರೆ ದಾರಿ ಇರಲಿಲ್ಲ.
ಮಾಡಿದ ಸರಿ ಅಂತ ಅನ್ ಮಾಡಿದ ಸರಿ ಅಂತೀರಿ ನೀವು?
ಸರಿ ತಪ್ಪು ಅನ್ನೋದನ್ನ ಬಿಟ್ಬಿಟ್ಟು ಅನಿವಾರ್ಯತೆ ಇತ್ತು ಅನ್ನೋದು ನನ್ನ ವಾದ.
ಓಕೆ.
ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಚರ್ಚೆ ಆಗ್ತಿದೆ ಅಂದಾಗ ಬೇರೆ ದಾರಿ ಇರಲಿಲ್ಲ.
ರಾಜ್ಯದಲ್ಲಿರುವ ಎಲ್ಲ ಗುಡಿಸಲು ನಿವಾಸಿಗಳಿಗೆ ಮನೆ ಕಟ್ಕೊಡ್ತೀವಿ ಅನ್ನೋದು ಸರ್ಕಾರದ ಪಾಲಿಸಿ ಆದರೆ ನಾವು ಸ್ವಾಗತ ಮಾಡ್ತೀವಿ. ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣ ಯಾಕೆ?
ಒಂದ್ ಕಣ್ಣು ಗಾಯ ಆಗಿದೆ.
ಪಕ್ಕದಲ್ಲೇ ಪಕ್ಕದಲ್ಲೇ ಸರ್ವಜ್ಞ ನಗರದಲ್ಲಿ ಮನೆ ಕಳ್ಕೊಂಡು ಇವತ್ತಿಗೂ ಧರಣಿ ಕೂತಿದ್ದಾರೆ. ಅವ್ರ ಬಗ್ಗೆ ಒಂದು ಚಕಾರ ಇಲ್ಲ. ಪಾಕಿಸ್ತಾನ ಹೇಳಿದ ತಕ್ಷಣ ಬೆದರಬೇಕಾ? ವೇಣುಗೋಪಾಲ್ ಹೇಳ್ತಿದ್ದಂಗೆ ಅವ್ರ ಗುಲಾಮ್ರ ನಾವು? ವೇಣುಗೋಪಾಲ್ ಏನು ಸೂಪರ್ ಸೂಪರ್ ಸಿ ಎಮ್ಮ? ವೇಣುಗೋಪಾಲ್ ಇರ್ಬೋದು, ಕಾಂಗ್ರೆಸ್ಸಿಗೆ ಎ ಐ ಸಿ ಸಿ ಮಹಾಪ್ರಧಾನ ಕಾರ್ಯದರ್ಶಿ ಇರ್ಬೋದು, ರಾಜ್ಯಕ್ಕಲ್ಲ, ಕರ್ನಾಟಕ ರಾಜ್ಯಕ್ಕಲ್ಲ. ನೀವು ಕಾಂಗ್ರೆಸ್ಸಿಂದ ಮನೆ ಕಟ್ಸ್ಕೊಡ್ತೀವಿ ಅಂತ ಹೇಳಿ, ಜಮೀರ್ದು ಜಮೀನಿದೆ, ಜಮೀರ್ ಜಮೀನಲ್ಲಿ ಕಟ್ಸ್ಕೊಡ್ತೀವಿ ಅಂತ ಹೇಳಿ, ಡಿ ಕೆ ಶಿವಕುಮಾರ್ ದುಡ್ಡೊಳಗೆ ಕಟ್ಸ್ಕೊಡ್ತೀವಿ ಅಂತೇಳಿ ನಾವು ಯಾರೂ ಪ್ರಶ್ನೆ ಮಾಡಲ್ಲ. ಸರ್ಕಾರದ ಹಣ ಕೊಡಬೇಕಾದ್ರೆ ಅದಕ್ಕೊಂದು ಕಾಮನ್ ಪಾಲಿಸಿ ಇಟ್ಕೊಳ್ಳಿ. ನೀವೇ ನೋಡಿ, ಮೊದಲನೇ ಬಾರಿಗೆ ವಯನಾಡಿನಲ್ಲಿ ಒಂದು ಆನೆ ತುಳಿದು ಸತ್ರು. ಕರ್ನಾಟಕ ಸರ್ಕಾರ ಒಂದು ಡೆಫಿನೇಷನ್ ಕೊಡ್ತು, ಕರ್ನಾಟಕದ ಆನೆ ಅಂತ. ಯಾರು ಕಂಡು ಹಿಡ್ದಿದ್ರು? ಅಲ್ಲಿ ಯಾರು ಕಂಡು ಹಿಡ್ದಿದ್ರು?
ಹೇಳು ಹೇಳೀಗ.
ಈ ಥರದ ವಿತಂಡವಾದ ಬೇಡ. ನೋಡಿ, ನಾನೊಂದು ಆರಂಭದಲ್ಲೇ ಒಂದು ಮಾತು ಹೇಳಿದೆ. ಕೊಡಗು, ಚಿಕ್ಕಮಗಳೂರು, ಹಾಸನ ಜಿಲ್ಲೆಗಳಲ್ಲಿ, ಬಹುತೇಕ ಜಿಲ್ಲೆಗಳಲ್ಲಿ ಒತ್ತುವರಿ ಅನ್ನೋದು ಒಂದು ಸ್ವಾಭಾವಿಕವಾಗಿರುವಂಥ ಪ್ರಕ್ರಿಯೆ. ಅಧಿಕೃತವಾಗಿ ಎರಡು ಎಕರೆ ರೆಕಾರ್ಡ್ ಇದ್ದರೆ ಮೂರು ಎಕರೆ ಎನ್ಕ್ರೋಚ್ಮೆಂಟ್ ಇರುತ್ತೆ. ಅವ್ರ ನಿರ್ದಾಕ್ಷಿಣ್ಯವಾಗಿ ಬೆಲೆ ಕೀಳಿಸ್ತೀರಿ. ಆಗಿಲ್ದಿರೋ ಮಾನವೀಯ ಕಳಕಳಿ ಇವ್ರಿಗೆ ಮಾತ್ರ ಯಾಕೆ? ನೀವು ಮಾನವೀಯ ಕಳಕಳಿ ತೋರಿಸಿ, ಕಾಮನ್ನಾಗಿ ಎಲ್ಲರಿಗೂ ತೋರಿಸಿ. ಅಲ್ಲಿ ಹಿಂದೂ ಮುಸ್ಲಿಂ ಅನ್ನೋ ಭೇದ ಭಾವ ನೋಡಬೇಡಿ. ನೀವು ಮತ್ತೆ ಅಕ್ರಮ ಅಂತ ಹೇಳಿದ ಮೇಲೆ ನೀವೊಂದು ನಿರ್ಣಯ ತಗೊಳ್ಳಿ, ಎಲ್ಲ ಅಕ್ರಮ ಯಾರ್ಯಾರು ಕಟ್ಕೊಂಡಿದ್ದಾರೆ ಅದನ್ನು ಸಕ್ರಮಗೊಳಿಸ್ತೀವಿ, ಯಾರ್ಯಾರು ಅಕ್ರಮವಾಗಿ ಇದ್ದಾರೆ ಅವರೆಲ್ಲರಿಗೂ ಐದು ಲಕ್ಷ ದುಡ್ಡು ಕೊಡ್ತೀವಿ. ಇದು ಒಂದು ಸಾಮಾನ್ಯವಾಗಿರುವಂಥ ಕಾಮನ್ ರೆಗ್ಯುಲೇಷನ್ ಆಗುತ್ತೆ. ಆದರೆ ಇಲ್ಲಿ ಸರ್ಕಾರ ಮಾಡಿದ್ದೇನು ಅಂದರೆ, ಕೇರಳದ ವೇಣುಗೋಪಾಲ್ ಹೇಳ್ತಿದ್ದಂಗೆ ಬೆಚ್ಚಿ ಬಿದ್ದಿದ್ದು, ಪಾಕಿಸ್ತಾನ ಸ್ಟೇಟ್ಮೆಂಟ್ ಕೊಡ್ತಿದ್ದಂಗೆ ಹೊತ್ಕೊಂಡು ಕುಣಿದಿದ್ದು ಏನಂತ ತೋರಿಸುತ್ತೆ? ಇದು ಬೇಡ, ಇದನ್ನು ಮಾಡಬೇಡಿ ನೀವು.
ಎಸ್.
ಅಣ್ಣ ನಮಸ್ತೆ, ಪವನ್ ಅಂತ ಬೆಂಗಳೂರು ಸೆಂಟ್ರಲ್ಲಿಂದ. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಾಗಿಂದ ಹಲವಾರು ಘಟನೆಗಳು ತುಂಬ ನಡೀತಾನೆ ಇದೆ. ಅದೇ ಕ್ಷೇತ್ರದಿಂದ, ಅದೇ ವಾರ್ಡಿಂದ ನಾನು ಬರ್ತಾ ಇದ್ದೀನಿ. ನನ್ನ ಮನೆ ಒಂದು ನಾಲ್ಕು ಬೀದಿ ಬಿಟ್ಟು ಆ ಒಂದು ಘಟನೆ ನಡೆದಿರೋದು, ಪ್ಲಸ್ಸು ಪ ಪಕ್ಕದ ಕ್ಷೇತ್ರದಲ್ಲಿ ಕೋಗಿಲ ಕ್ರಾಸ್ ಇರೋದು. ಅಲ್ಲಿರೋರೆಲ್ಲನೂ ಈಗ ನ- ಎಲ್ಲ ಪಾರ್ಟಿ ಲೀಡರ್ಗಳು ಹೆಂಗಾಗ್ಬಿಟ್ಟಿದ್ದಾರೆ ಅಂದರೆ, ಆ ಹಿಂದೂಗಳಾದರೆ ಬಿ ಜೆ ಪಿ ಓಟು, ಕಾಂಗ್ರೆಸ್ ಆದರೆ ಮುಸ್ಲಿಂ ಓಟು. ಅಲ್ಲಿರೋರೆಲ್ಲ ಹಿಂದೂಗಳು. ಯಾಕೆ ಮುಸ್ಲಿಂ ಇಲ್ಲ ಅಂತ ಏನಾದರೂ ನೆಲೆ ಮಾಡಿಕೊಟ್ಟಿಲ್ವಾ ನೀವು ಕೆ ಜೆ ಜಾರ್ಜ್ ಅವರೇ? ಅದ್ರ ಬಗ್ಗೆ ನಿಲುವೇನಂತ? ಈಗ ಕೇರಳದಲ್ಲಿ ಆ ಥರ ಘಟನೆಗಳೆಲ್ಲ ನಡೀತಾ ಇದೆ. ಎಲ್ಲ ಜಾಗದಲ್ಲಿ ಕೋ ಇವರ ಅನುದಾನ
ಇಲ್ಲ
ಅಲ್ಲ, ಒಂದು ಒಂದೇ ಒಂದು ನಿಮಿಷ.
ಎಲ್ಲ ಬಿಡುಗಡೆ ಮಾಡಬೇಕಾದ್ರೆ
ಸ್ವಾಮಿಗಳೇ, ನೀವು ಹೇಳಿದ್ದಕ್ಕೆ
ಅಲ್ಲ, ಒಂದು ಒಂದು ನಿಮಿಷ.
ನಮ್ಮ ರಾಜ್ಯದ ಜನ ನಾವು ಕಟ್ಟಿರೋ ಟ್ಯಾಕ್ಸಲ್ಲಿ
ನೀವೇ ಸ್ವಾಮಿ ಸ್ವಾಮಿಗಳೇ
ಆಯ್ತು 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 ಆಯಿತು ಪ್ರಶ್ನೆ ಬಂತು, ಪ್ರಶ್ನೆ ಬಂತು.
ನಮ್ಗೆ ಯಾಕೆ ಕೊಡ್ತಾ ಇಲ್ಲ?
ಸ್ವಾಮಿಗಳೇ ನೀವು ಹೇಳಿದ್ದಕ್ಕೆ ಪೂರಕವಾಗಿ ನಾನು ಹೇಳ್ತಾ ಇರೋದು, ಸರ್ಕಾರ ಡಿಸ್ಕ್ರಿಮಿನೇಟ್ ಮಾಡಬಾರ್ದು, ತಾರತಮ್ಯ ಮಾಡಬಾರ್ದು.
ಎಸ್.
ಆ ತಾರತಮ್ಯ ಮಾಡಿದ್ದಕ್ಕೋಸ್ಕರ ಈ ಪ್ರಶ್ನೆ ಬಂದಿರತಕ್ಕಂಥದ್ದು.
ಹಲೋ, ಏ ಸುಸ್ಮಿ, ಕೇಳಿಸ್ಕೊ.
ಮತ್ತು ಎರಡನೇದು, ನಿನ್ನೆ ವಿಪಕ್ಷದ ನಾಯಕರು ಒಂದು ಗೂಗಲ್ ಮ್ಯಾಪನ್ನು ರಿಲೀಸ್ ಮಾಡಿದ್ರು. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಅಲ್ಲಿ ಖಾಲಿ.
ಅಲ್ಲ, ಆ ಗೂಗಲ್ ಮ್ಯಾಪು ಜಿ ಬಿ ಎದವ್ರು ಕೊಟ್ಟಿರೋದು ಸರ್.
ಹೌದು, ಅಂದರೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಯಾರೂ ಇಲ್ಲ, ಈಗ ಒಂದು ಅಕ್ರಮವಾಗಿ ಕಟ್ಕೊಂಡಿದ್ದಾರೆ.
ಜಿ ಬಿ ಎದ ಹತ್ರನೇ ಇದೆ ಆ ಗೂಗಲ್ ಮ್ಯಾಪು ಅಂತ.
ನೀವು ಈ ರೀತಿ ಮಾಡಿದ್ರಿಂದ ನಾಳೆ ಇದ್ರ ಸಂಖ್ಯೆ ಲಕ್ಷಾಂತರ ಸಂಖ್ಯೆ ಆಗ್ಬೋದು. ಆಗ ನಿಮಗೆ ಎರಡು ರೀತಿ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಒಂದು, ಅಕ್ರಮವನ್ನು ನೋಡಿರೂ ನೋಡದಂತೆ ಸುಮ್ಮನಿರೋದು, ಇಲ್ಲ ಕಿತ್ತಾಕಿದರೆ ವಿವಾದ ಆಗುತ್ತೆ ಅಂಥೇಳಿ ಅವರಿಗೆ ದುಡ್ಡು ಕೊಡೋದು. ಇದು ಆಗಬಾರ್ದು. ಈ ಈ ಈ ಇಲ್ಲಿ ಒಂದು ಕಾನೂನು ಇದೆಯಾ ಇಲ್ವೋ? ಆ ಕಾನೂನಿಗೆ ಅಡಿಯಾಗಿರಬೇಕು, ಅಡಿಯಾಳಾಗಿರ್ಬೇಕು ನಾವು. ಈ ನೆಲದ ಕಾನೂನು ಮುಖ್ಯನೋ ಅಥವಾ ನಮ್ಮ ರಾಜಕೀಯ ಲಾಭ ನಷ್ಟ ಮುಖ್ಯನೋ? ನಮ್ಮ ಪ್ರಶ್ನೆ ಇರೋದು, ನಿಮ್ಮ ರಾಜಕೀಯ ಲಾಭ ನಷ್ಟದ ಲೆಕ್ಕಾಚಾರಕ್ಕೆ ಕರ್ನಾಟಕದ ಹಿತಾಸಕ್ತಿನ ಬಲಿ ಕೊಡಬೇಡಿ, ಇಲ್ಲಿಯ ಕಾನೂನು ವ್ಯವಸ್ಥೆ ಸುವ್ಯವಸ್ಥೆಯನ್ನು ಹಾಳು ಮಾಡಬೇಡಿ. ಇಲ್ಲಿ ಎಲ್ರಿಗೂ ಯಾರು ಬಂದು ಬೇಕಾದ್ರೂ ಬಂದು ಹೋಗ್ಬೋದು, ಆದರೆ ಯಾರು ಬಂದರೂ ಮನೆ ಕಟ್ಕೊಡ್ತೀವಿ ಅನ್ನುವಂಥ ಉದಾರತೆ ಇಲ್ಲ. ನಮ್ಮ ಮನೆ ಮಕ್ಕಳಿಗೆ ಇಲ್ಲಿ ಜಾಗ ಇಲ್ಲ, ಇಲ್ಲಿ ಹುಟ್ಟಿ ಬೆಳೆದವರಿಗೇ ಇನ್ನೂ ನಾವು ಸೂರು ಕೊಡೋಕ್ಕಾಗಿಲ್ಲ. ಒಂದು ಕಣ್ಣಿಗೆ ಬೆಣ್ಣೆ ಒಂದು ಕಣ್ಣಿಗೆ ಸುಣ್ಣ ಮಾಡಬೇಡಿ. ಇದು ಈ ಡಿಸ್ಕ್ರಿಮಿನೇಟ್ ಮಾಡುವಂಥ ಪ್ರವೃತ್ತಿಯ ವಿರುದ್ಧ ನಾವು ಧ್ವನಿ ಎತ್ತಾ ಇದ್ದೀವಿ ಬಿಟ್ಟರೆ, ಮಾನವೀಯ ನೆರವು ಕೊಡಲೇಬೇಕು, ಎಲ್ಲ ಕಾಲಕ್ಕೂ ಕೊಟ್ಟಿದ್ದೀವಿ, ಕೊಡಲೇಬೇಕು ಅದು. ಮತ್ತು ನಮಗೆ ಅಪಕಾರ ಮಾಡಿದವರಿಗೂ ಭಾರತ ಸರ್ಕಾರ ಸಹಾಯ ಮಾಡಿದೆ. ನಮಗೆ ಟರ್ಕಿ ಅವರು ಭೂಕಂಪದಲ್ಲಿ ಸಾಯ್ತಾ ಇದ್ದಾಗ ನೆರವು ಕೊಟ್ಟಿದ್ದು ನಾವು, ಪಾಕಿಸ್ತಾನಕ್ಕೂ ನೆರವು ಕೊಟ್ವಿ.
ಪಾಕಿಸ್ತಾನಕ್ಕೆ ಕೊಟ್ಟಿಲ್ವಾ?
ಕೆಲವೊಮ್ಮೆ ನಮ್ಮ ನಮ್ಮ ಮಾನವೀಯ ಗುಣವನ್ನು ನಮ್ಮ ನಮ್ಮ ಉದಾತ್ತ ಸಂಸ್ಕೃತಿ ಹಿನ್ನೆಲೆಯಲ್ಲಿ ನಾವು ಮಾಡ್ತೀವಿ. ಕೆಲವು ಉಪಕಾರ ಮಾ ತಿಂದು ಅಪಕಾರ ಮಾಡ್ತವೆ.
ಎಸ್.
ಸರ್, ನನ್ನ ಹೆಸರು ಶಾಬಾಜ್ ಅಂತ.
ಹಾಂ, ಹಾಂ
ಸಂವಿಧಾನವನ್ನು ರಕ್ಷಣೆ ಮಾಡಬೇಕು ಅಂತ ಕೇ ಹೇಳಿದ್ರು.
ಹ್ಞೂ
ಇವಾಗ ಅನಂತ್ ಕುಮಾರ್ ಹೆಗಡೆ ಅವರು ಸ್ವಲ್ಪ ವರ್ಷ ಹಿಂದೆ ಅವರು ಜಾ ಜಾತ್ಯತೀತ ಎಂಬ ಪದವನ್ನು ಸಂವಿಧಾನದಿಂದ ತೆಗೆದು ಹಾಕ್ತೀವಿ ಅಂತ ಒಂದು ಮಾತನ್ನು ಹೇಳಿದ್ರು.
ಹ್ಞೂ ಹ್ಞೂ
ಅದರಲ್ಲಿ ಸಂವಿಧಾನದ ಪೀಠಿಕೆಯಲ್ಲಿ ಬಂದಿರೋದು, ಅದು ತೆಗೆದಾಕೋದು ಸರಿನಾ ತಪ್ಪಾ ಸರ್ ಅವ್ರ ವಿಚಾರದಲ್ಲಿ?
ಹ್ಞೂ
ನೈನ್ಟೀನ್ ಸೆವೆಂಟಿ ಫೈ ವರೆಗೆ ಸಂವಿಧಾನದ ಪೀಠಿಕೆಯಲ್ಲಿ ಜಾತ್ಯತೀತ ಮತ್ತು ಸಮಾಜವಾದ ಅನ್ನೋ ಪದ ಇರಲಿಲ್ಲ.
ಏ ತಿಳ್ಕಳೆ.
ಜಾತ್ಯತೀತ ಮತ್ತು ಸಮಾಜವಾದ ಪದವನ್ನು ಸೇರಿಸಬೇಕು ಅಂತ ಸಂವಿಧಾನ ರಚನಾ ಸಮಿತಿಯ ಸಭೆಯಲ್ಲಿ ಚರ್ಚೆ ನಡೆದಾಗ ಭಾಳ ಸ್ಪಷ್ಟವಾಗಿ ಹೇಳ್ತಾರೆ, ಯಾವುದೋ ಒಂದು ಐಡಿಯಾಲಜಿಗೆ ಬೈಂಡ್ ಆಗಬಾರ್ದು, ಮುಕ್ತವಾಗಿರಬೇಕಿದು. ಹಾಗಾಗಿ ನಾವು ಜಾತ್ಯತೀತ ಅಂತಲೂ ಸೇರಿಸಲ್ಲ, ಯಾವುದೋ ಒಂದು ಪಾಲಿಸಿಗೆ ಬೈಂಡ್ ಆಗಿರ್ಬೋದು. ಅವರವರು ಅವರವರ ಕಾಲಘಟ್ಟದಲ್ಲಿ ಅವರವರು ಆಡಳಿತದೊಳಗೆ ಪಾಲಿಸಿ ಬರಲಿ, ಸಂವಿಧಾನ ಒಂದು ಪಾಲಿಸಿಗೆ ಅಂತ ಇರಬಾರ್ದು ಅಂತ ಅಂತ ಆಗಬಾರ್ದು ಅಂತ ಹೇಳಿ ಅಂಬೇಡ್ಕರ್ ಅವರು ನಿರಾಕರಿಸಿ ಸ್ಪಷ್ಟವಾಗಿ ಸಂವಿಧಾನ ರಚನಾ ಸ ಸಮಿತಿಯೊಳಗೆ ಇದು ಯಾವುದೂ ಶಿಫಾರಸಾಗಿರಲಿಲ್ಲ.
ಸಮಾಜವಾದಿ ದೇಶ ಅಂತ ಆಗಬಾರ್ದು ಅಂತ.
ಆಮೇಲೆ ತುರ್ತು ಪರಿಸ್ಥಿತಿ ಸೇರಿಸಿದರು. ತುರ್ತು ಪರಿಸ್ಥಿತಿಲಿ ವಿತೌಟ್ ಡಿಬೇಟು, ವಿಪಕ್ಷಗಳೆಲ್ಲ ಜೈಲಲ್ಲಿದ್ದಾಗ ವಿತೌಟ್ ಡಿಬೇಟ್ ಸೇರಿಸಿದರು. ಹೋಗಲಿ, ಜಾತ್ಯತೀತ ಅಂದರೆ ಏನು? What is the meaning of secularism? ಓಲೈಕೆನಾ? ಸರ್ವ ಭಾರತದ ದೃಷ್ಟಿಯಲ್ಲಿ ಹೋದರೆ ಸರ್ವ ಪಂಥ ಸಮಭಾವ. ಸರ್ವ ಪಂಥ ಸಮಭಾವ ಭಾರತದ ಮಣ್ಣಲ್ಲಿ ನೆಲದಲ್ಲಿದೆ. ಯಾರು ಅಳವಡಿಸ್ಕೊಂಡಿಲ್ಲ ಅವರು ಅಳವಡಿಸ್ಕೊಳ್ಬೇಕು. ಏನು ಮಾಡಿಬಿಟ್ರು ಅದನ್ನೂ? ಮುಸಲ್ಮಾನರನ್ನು ಓಲೈಸೋದು ಮಾತ್ರ ಜಾತ್ಯತೀತತೆ, ಜಾತಿಗಳನ್ನು ಎತ್ಕೊಟ್ಟೋದು ಜಾತ್ಯತೀತತೆಯ ಲಕ್ಷಣ ಅಲ್ಲ. ಜಾತಿಯನ್ನು ಎತ್ಕೊಟ್ಟೋದು ಜಾತ್ಯತೀತತೆ ಲಕ್ಷಣ ಆಯಿತು. ಅಹಿಂದ ಜಾತ್ಯತೀತತೆಯ ಹಿನ್ನೆಲೆಯಲ್ಲಿ ಹುಟ್ಟುಕೊಂಡಿದ್ದ. ಅಹಿಂದ ಹೇಳೋನು ಜಾತಿವಾದಿನೋ ಜಾತ್ಯತೀತನೋ? ಜಾತ್ಯತೀತ ಆಗಿದ್ದರೆ ಅವನು ಸರ್ವ ಪಂಥ ಸಮಭಾವದ ಬಗ್ಗೆ ಮಾತಾಡ್ತಾನೆ, ಸರ್ವ ಜಾತಿಯನ್ನು ಸಮಾನವಾಗಿ ಕಾಣ್ತಾನೆ. ಇಲ್ವೇ ಇಲ್ವಲ್ಲ ನಮ್ಮಲ್ಲಿ?
ಹೌದಲ್ವಾ? ಹ್ಮ್.
ನಮ್ಮಲ್ಲಿ ಎಲ್ಲಿದೆ ಅದು? ಹಾಗಾಗಿ ಈ ರೀತಿ ತಪ್ಪು ಅರ್ಥದಲ್ಲಿ ಬಳಕೆಯಾಗುವ ಜಾತ್ಯತೀತತೆ ನಮಗೆ ಬೇಡ. ಸರ್ವ ಪಂಥ ಸಮಭಾವದಲ್ಲಿ ಕಾಣುವಂಥ ಜಾತ್ಯತೀತತೆ ಮಣ್ಣಿನ ನೆಲದಲ್ಲೇ ಇದೆ. ಹಾಗಾಗೇನೆ ನೂರಾರು ಮತ ಸಂಪ್ರದಾಯಗಳು ಹುಟ್ಕೊಂಡಿರೋದು, ಸಾವಿರಾರು ಭಾಷೆಗಳು ಉಳಿದಿರೋದು. ಅದು ಉಳಿಸ್ಬೇಕು ಅಂದರೆ ಇಲ್ಲಿ ಮಣ್ಣಿನ ನೆಲದಲ್ಲೇ ಇದೆ ಅದು. ಹಾಗಾಗಿ ನಿಮಗೆ ಗೊತ್ತಿರಲಿ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಕೊಟ್ಟ ಸಂವಿಧಾನದಲ್ಲಿ ಜಾತ್ಯತೀತ ಮತ್ತು ಸಮಾಜವಾದ ಅನ್ನೋ ಪದ ಇರಲಿಲ್ಲ. ಅದು ತುರುಕಲಾಯಿತು. ತುರ್ತು ಪರಿಸ್ಥಿತಿ ಇದ್ದಾಗ ಶ್ರೀಮತಿ ಇಂದಿರಾ ಗಾಂಧಿಯವರು ತುರುಕಿದ್ರು. ಹೋಗಲಿ, ಆ ಅರ್ಥವನ್ನು ಕೂಡ ತಪ್ಪು ಅರ್ಥ ಬರೋ ರೀತಿಯಲ್ಲಿ ಆಚರಣೆಗೆ ತಂದರು. ಅದ್ರ ವಿರುದ್ಧ ನಾವು ಧ್ವನಿ ಎತ್ತಿದ್ದೇವೆ.
ನಮ್ ಪ್ರಕಾರ ಇಲ್ಲಿಗೆ ಪಂಚಾಯ್ತಿ ಕ್ಲೋಸು, ಕೇಳ್ಕತಮ್ ನಾಟಕ ಬಂದ್.